Manu village cooking. ಇವತ್ತಿನ ಸ್ಪೆಷಲ್ ಆನಿಯನ್ ಬೋಂಡ, ರಾಗಿ ಹಿಟ್ಟಿನಿಂದ ಮಾಡಿದಂಥ ಆನಿಯನ್ ಬೋಂಡ. ರಾಗಿಯಿಂದ ಆನಿಯನ್ ಪಕೋಡ ಮಾಡ್ತಾಯಿದ್ದೀವಿ. ಈಗ ಅದಕ್ಕೆ ನಾವು ರಾಗಿ ಹಿಟ್ಟು ತಗೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಹುರ್ಗಡ್ಲೆ, ಕರಿಬೇವು, ಖಾರ ಪುಡಿ ತಗೊಂಡಿದ್ದೀವಿ. ಹಾಗೆ ಈರುಳ್ಳಿ, ಹಿಟ್ಟು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಜಜ್ಜಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ, ಖಾರ ಪುಡಿ, ಹುರ್ಗಡ್ಲೆ. ಈಗ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡ್ತಾಯಿದ್ದೀವಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಹಾಕ್ಯಂತದೀವಿ. ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಈಗ ಸ್ವಲ್ಪ ನೀರು ಹಾಕ್ಯಂತದೀವಿ. ಈಗ ಮಿಕ್ಸ್ ಮಾಡ್ಕೊಂಡು ನಾನು ಈ ರೀತಿ ಗಟ್ಟಿನೇ ಇರಬೇಕು, ಭಾಳ ತೆಳು ಮಾಡ್ಕೊಬಿಡಿ. ಈಗ ಬಾಣಲಿ ಇಟ್ಟಿದ್ದೀವಿ. ಈಗ ಎಣ್ಣೆ ಬಿಡ್ಬೇಕು. ಎಣ್ಣೆ ಬಿಡ್ತಾ ಇದ್ದೀವಿ. ಈಗ ಹಿಟ್ಟು ರೆಡಿಯಾಗಿದೆ. ಈಗ ಎಣ್ಣೆಗೆ ಬಿಡ್ಬೇಕು. ಈಗ ಉಂಡೆ ಕಟ್ತಾ ಇದ್ದೀವಿ. ಈ ರೀತಿ ಉಂಡೆ ಕಟ್ಕೊಂಡು ಇಟ್ಕೊತಿದ್ದೀವಿ. ಒಮ್ಮರಿಗೆ ಬಿಡ್ಕೊಳಕ್ಕಾಗಲ್ಲ ಅಂತಂದು ಈಗ ಈ ರೀತಿ ಉಂಡೆ ಕಟ್ಕೊಂಡಿದ್ದೀವಿ. ಕಾಯ್ತಿದೆ. ಈಗ ಪಕೋಡ ಬಿಡ್ತಾ ಇದ್ದೀವಿ. ಇದು ಸಂಜೆ ಟೈಮಾಗೆ ನಿಮಗೆ ಭಾರಿ ಚೆನ್ನಾಗಾಗುತ್ತೆ ಟೀ ಜೊತೆಗೆ. ಇಂಥದ್ದು ಮನೇಲೇ ಮಾಡ್ಕೊಂಡು ತಿನ್ನಿ.
ಈಗ ತೆಗಿತಾ ಇದ್ದೀವಿ. ಈ ರೀತಿ ಬೇಯಬೇಕು. ನೋಡಿ, ಯಾವ ರೀತಿ ಕಾಣ್ತಾ ಇದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗಿ. Thanks for watching.